ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅರವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಕೊಟ್ಟ ಸೀತಾ ಸಂದೇಶದಿಂದ, ಅದಕ್ಕೂ ಮುಖ್ಯವಾಗಿ ಆತನು ಆತನ ಕೈಯಲ್ಲಿ, ಅಂದರೆ ಹನುಮಂತನು ಶ್ರೀರಾಮನ ಕೈಯಲ್ಲಿ ಇಟ್ಟಂತಹ ಆ ಸೀತೆಯ ಚೂಡಾಮಣಿಯನ್ನು ನೋಡಿಯೇ ಶ್ರೀರಾಮನು ಶೋಕಗ್ರಸ್ತನಾಗಿ ಸೀತೆಯನ್ನೇ ನೋಡಿದಂತಾಯಿತು. ಆದರೆ ಯಾವಾಗಲೂ ಈ ಚೂಡಾಮಣಿಯನ್ನು ಸೀತೆಯ ಶಿರದಲ್ಲಿ, ಆಕೆಯ ಜಡೆಯಲ್ಲಿ ನೋಡುತ್ತಿದ್ದೆ. ಈಗ ಅವಳಿಲ್ಲದೆ ಬರಿಯ ಚೂಡಾಮಣಿಯನ್ನು ನೋಡುತ್ತಿರುವೆನಲ್ಲ, ನಾನು ಹೇಗೆ ಜೀವಿಸಿರಲಿ ಎಂದು ಶ್ರೀರಾಮನು ಅಳುತ್ತಿರುವುದನ್ನು ನೋಡಿಯೂ ಕೂಡ ಶ್ರೀರಾಮನ ಅಪ್ರತಿಮವಾದಂತಹ ಸೀತಾದೇವಿಯಲ್ಲಿರುವ ಪ್ರೇಮವನ್ನು ಇಡೀ ರಾಮಾಯಣದ ಉದ್ದಕ್ಕೂ ಕಿಷ್ಕಿಂದ, ಅಂದರೆ ಹಿಂದಿನ ಅರಣ್ಯಕಾಂಡದಲ್ಲಿ ಸೀತಾದೇವಿಯ ಅಪಹರಣವಾದಾಗಿನಿಂದ ಕಿಷ್ಕಿಂಧ ಕಾಂಡದ ಉದ್ಯ ಉದ್ದಕ್ಕೂ ಈ ಸುಂದರಕಾಂಡದಲ್ಲಿ ಈಗ ಹನುಮಂತನ ಸಂದೇಶವನ್ನು ತಂದಿರುವ ಸಂದರ್ಭದಲ್ಲೂ ನೋಡಿಯೂ ಕೂಡ ಅದೆಷ್ಟು ಜನ ವಿದ್ವಾಂಸರು ಸಂಕ್ಷೇಪವಾಗಿ ರಾಮಾಯಣವನ್ನು ಓದಿಕೊಂಡು ನಾವು ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಬಿಟ್ಟಿದ್ದೇವೆ ಎಂಬ ಭಾವದಲ್ಲಿ ಸೀತಾದೇವಿಯ ಮೇಲೆ ಶ್ರೀರಾಮನಿಗೆ ಪ್ರೇಮವೇ ಇರಲಿಲ್ಲ, ಆತ ಆಕೆಯನ್ನು ತ್ಯಜಿಸಿಬಿಟ್ಟ ಎಂಬ ಒಂದೇ ವಿಷಯವನ್ನಿಟ್ಟುಕೊಂಡು ಸೀತಾದೇವಿಯ ಮೇಲೆ ಪ್ರೇಮವೇ ಇರಲಿಲ್ಲವೆಂದು ತಮ್ಮ ತೀರ್ಮಾನವನ್ನು ಕೊಟ್ಟು ಬಿಡುತ್ತಾರೆ. ಇನ್ನೂ ಕೆಲವು ಭೂಪರಂತೂ ತಾವೇ ವಿದ್ವಾಂಸರೆಂದು ಎನಿಸಿಕೊಳ್ಳುತ್ತಾ ರಾಕ್ಷಸ ಸಂತತಿಗೆ ಸೇರಿದಂತಹ ಮೂರ್ಖರಾಗಿ ಸೀತಾದೇವಿಯನ್ನು ಬಲುಪ ಬಲಿಪಶುವಾಗಿ ಬಳಸಿಕೊಂಡು ರಾವಣನನ್ನು ಸಂಹರಿಸುವ ಸಲುವಾಗಿ ಉದ್ದೇಶಪೂರ್ವಕವಾಗಿ ಸೀತೆಯನ್ನು ಅಪಹರಿಸಲು ರಾಮನು ಅವಕಾಶ ಮಾಡಿಕೊಟ್ಟ, ಆ ಮೂಲಕ ರಾಕ್ಷಸರ ಮೇಲೆ ಸೇಡು ತೀರಿಸಿಕೊಳ್ಳುವುದು ಆತನ ಉದ್ದೇಶವಾಗಿತ್ತೆಂದು ತಾವೇ ಎಲ್ಲವನ್ನೂ ತಿಳಿದವರಂತೆ ಮಾತನಾಡುತ್ತಾರೆ. ಶ್ರೀರಾಮನು ಹೃದಯವಂತನಲ್ಲವೇ? ತನ್ನಲ್ಲಿ ಶರಣಾದ ಯಾವ ಪ್ರಾಣಿಗೆ ಆದರೂ ಅದು ಕೊನೆಗೆ ರಾವಣನೇ ಆಗಿದ್ದರೂ ಮುಂದಿನ ಯುದ್ಧಕಾಂಡದಲ್ಲಿ ಬರುತ್ತದೆ. ಸ್ವತಃ ರಾವಣನೇ ಬಂದು ನನ್ನಲ್ಲಿ ಪ್ರಾಣಭಿಕ್ಷೆಯನ್ನೇನಾದರೂ ಬೇಡಿದರೆ, ನನ್ನಲ್ಲಿ ಶರಣಾಗತನಾದರೆ ಆತನನ್ನು ನಾನು ಕ್ಷಮಿಸಿ ಬಿಡುತ್ತೇನೆ ಎನ್ನುವಂತಹ ಉದಾರ ಹೃದಯಾದ ಕರುಣಾಮಯಿಯಾದ ಶ್ರೀರಾಮನಲ್ಲಿ ತನ್ನ ಪರಮ ಪತ್ನಿಯಾದ ಸದಾಕಾಲವೂ ತನ್ನ ಅರ್ಧಾಂಗವೇ ಆಗಿರುವ ಮೂಲತಃ ಶ್ರೀರಾಮನು ಪರಬ್ರಹ್ಮ ಸ್ವರೂಪವಾದರೆ, ಅಂದರೆ ಪರಬ್ರಹ್ಮನ ಪುರುಷ ಸ್ವರೂಪವಾದರೆ, ಪುರುಷ ಅಭಿವ್ಯಕ್ತಿಯಾದರೆ, ಸೀತಾಮಾತೆಯು ಅದೇ ಪರಬ್ರಹ್ಮನ ಸ್ತ್ರೀ ಅಥವಾ ಪ್ರಕೃತಿಯ ಅಭಿವ್ಯಕ್ತಿಯಾಗಿರುತ್ತಾಳೆ. ಹೀಗಿರುವಾಗ ಸೀತಾರಾಮರು ಭಿನ್ನರಲ್ಲ, ಅವರಿಬ್ಬರೂ ಯಾವಾಗಲೂ ಒಂದೇ ದೇಹ, ಎರಡು ಅಂದರೆ ಒಂದೇ ಮನಸ್ಸು, ಒಂದೇ ದೇಹವೇ ಆಗಿರುತ್ತಾರೆ. ಆದರೆ ಪ್ರಕೃತಿಯಲ್ಲಿ ಜಗತ್ತಿನ ದೃಷ್ಟಿಗಾಗಿ ಮಾತ್ರವೇ ಅವರು ಎರಡು ವಿಭಿನ್ನ ದೇಹಗಳಾಗಿ ವ್ಯವಹರಿಸುತ್ತಿರುವರೇ ಹೊರತು ಅವರಿಬ್ಬರ ಆಲೋಚನಾ ಲಹರಿಯಲ್ಲಿ, ಭಾವನೆಗಳಲ್ಲಿ ಯಾವ ವ್ಯತ್ಯಾಸವೂ ಇಲ್ಲದಿರುವುದನ್ನು ಅತ್ಯಂತ ಕಡಿಮೆ ಓದಿರುವವನಿಗೂ ಕೂಡ, ಅತ್ಯಂತ ಕಡಿಮೆ ತಿಳಿದಿರುವವನಿಗೂ ಕೂಡ ರಾಮಾಯಣವನ್ನು ಒಮ್ಮೆ ಓದಿದರೆ, ಅಂದರೆ ಅದರ ಎಲ್ಲ ಶ್ಲೋಕಗಳನ್ನು ಅದರ ಅರ್ಥಗಳನ್ನು ಒಮ್ಮೆ ಓದಿದರೆ ಬಹಳ ಸರಳವಾಗಿಯೇ ಅರ್ಥವಾಗುತ್ತದೆ. ಆದರೆ ಅದನ್ನು ಅರಿಯಲು ಯೋಗ್ಯವಾದ ಸರಳ ಹೃದಯವಿರಬೇಕಲ್ಲವೇ? ವಿದ್ವಾಂಸರ ಹೃದಯಕ್ಕೆ ಈ ಹೃದಯಂಗಮವಾದ ಭಾಷೆ ಅರ್ಥವಾಗದು. ಏವ ಮುಕ್ತಸ್ತು ಹನುಮಾನ್ ರಾಘವೇಣ ಮಹಾತ್ಮನ ಸೀತಾಯಾ ಭಾಷಿತಂ ಸರ್ವಂ ನ್ಯವೇದಯತ ರಾಘವೇ. ಮಹಾನುಭಾವನಾದ ಶ್ರೀರಾಮನು ಹೀಗೆ ಹೇಳಲು ಹನುಮಂತನು ಸೀತಾದೇವಿಯು ಹೇಳಿದ ಮಾತುಗಳೆಲ್ಲವನ್ನು ಅವಳ ಮಾತಿನಲ್ಲೇ ಹೇಳತೊಡಗಿದನು. ಇದ ಮುಕ್ತವತೀ ದೇವಿ ಜಾನಕಿ ಪುರುಷರ್ಷಭ ಪೂರ್ವವೃತ್ತಮಭಿಜ್ಞಾನಂ ಚಿತ್ರಕೂಟೇ ಯಥಾ ತಥಂ. ಓ ಪುರುಷ ಶ್ರೇಷ್ಠ, ಹಿಂದೆ ನೀನು ಚಿತ್ರಕೂಟದಲ್ಲಿದ್ದಾಗ ಜರುಗಿದ ವೃತ್ತಾಂತವನ್ನು ನಿನ್ನ ನೆನಪಿಗಾಗಿ ಹೇಗೆ ನಡೆಯಿತೋ ಹಾಗೆಯೇ ಹೇಳಿರುವಳು. ಸುಖ ಸುಪ್ತಾತ್ವಯಾ ಸಾರ್ಧಂ ಜಾನಕಿ ಪೂರ್ವಮುತ್ಥಿತ ವಾಯಸಃ ಸಹಸೋತ್ಪತ್ತ ವಿರರಾದಸ್ತನಾಂತರೇ. ಒಮ್ಮೆ ನಿನ್ನೊಡನೆ ಸುಖವಾಗಿ ಮಲಗಿದ್ದ ಜಾನಕಿಯು ನೀನು ಏಳುವ ಮೊದಲೇ ಎದ್ದು ಬಿಟ್ಟಿದ್ದಳು. ಆಗ ಒಂದು ಕಾಗೆಯು ಅನಿರೀಕ್ಷಿತವಾಗಿ ಹಾರಿ ಬಂದು ಸೀತಾದೇವಿಯ ವಕ್ಷಸ್ಥಳವನ್ನು ಗಾಯಗೊಳಿಸಿತು. ಪರ್ಯಾಯೇಣ ಚ ಸುಪ್ತಸ್ತ್ವಂ ದೇವ್ಯಂಕೆ ಭರತಾಗ್ರಜ ಪುನಶ್ಚ ಕಿಲ ಪಕ್ಷೀ ಸ ದೇವ್ಯಾ ಜನಯತಿ ವ್ಯಥಾಂ. ಭರತಾಗ್ರಜನೆ, ಪರ್ಯಾಯವಾಗಿ ಮಲಗುವ ಈ ಕ್ರಮವನ್ನು ಅನುಸರಿಸಿ ನೀನು ಅವಳ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದೆಯಂತೆ. ಆ ಕಾಗೆಯು ಪುನಃ ಬಂದು ಸೀತೆಗೆ ತೊಂದರೆ ಕೊಡತೊಡಗಿತು. ಪುನಃ ವೀರರು ಪುನಃ ಪುನರುಪಾಗಮ್ಯ ವಿರರಾದ ಭೃಶಂ ಖಿಲ ತತಸ್ತ್ವಂ ಬೋಧಿತಸ್ತಸ್ಯ ಶೋಣಿತೇನ ಸಮುಕ್ಷಿತಃ. ಆ ಕಾಗೆಯು ಬಾರಿ ಬಾರಿಗೆ ಸಮೀಪಕ್ಕೆ ಬಂದು ಅವಳನ್ನು ಹೆಚ್ಚಾಗಿ ಗಾಯಗೊಳಿಸಿತು. ಆಗ ಗಾಯದಿಂದ ಹರಿಯುತ್ತಿದ್ದ ರಕ್ತದ ಸ್ಪರ್ಶದಿಂದ ನೀನು ಎಚ್ಚರಗೊಂಡೆ. ವಾಯಸೇನ ಚ ತೇನೈವಂ ಸತತಂ ಬಾಧ್ಯಮಾನಯ ಬೋಧಿತಂ ಕಿಲ ದೇವ್ಯಾತ್ವಂ ಸುಖ ಸುಪ್ತಃ ಪರಂತಪ. ಶತ್ರು ಸಂಹಾರಕನಾದ ಎಲೈ ರಾಮ, ಆ ಕಾಗೆಯಿಂದ ಪದೇ ಪದೇ ಬಾಧೆ ಪಡುತ್ತಿದ್ದ ಸೀತಾದೇವಿಯು ಸುಖವಾಗಿ ಮಲಗಿದ್ದ ನಿನ್ನನ್ನು ಎಚ್ಚರಿಸಿದಳು. ತಾಂ ತು ದೃಷ್ಟ್ವಾ ಮಹಾಬಾಹೋ ದಾರಿತಾಂ ಚ ಸ್ತನಾಂತರೇ ಅಶೀ ವಿಷಯಿ ವಕ್ರುದ್ಧೋ ನಿಶ್ವಸನ್ನಭ್ಯಭಾಷತಃ. ಎಲೈ ಮಹಾಬಾಹುವೆ, ವಕ್ಷಸ್ಥಳದಲ್ಲಿ ಗಾಯಗೊಂಡ ಸೀತೆಯನ್ನು ನೋಡಿದ ನೀನು ರೊಚ್ಚಿಗೆದ್ದ ವಿಷಸರ್ಪದಂತೆ ಬುಸುಗುಟ್ಟುತ್ತಾ ನೀನು ಹೀಗೆ ಹೇಳಿದೆಯಂತೆ. ನಖಾಗ್ರೈಃ ತೇ ಭೀರುಧಾರಿತಂ ತು ಸ್ತನಾಂತರಂ ನಕ್ತಃ ಕ್ರೀಡತಿ ಸರೋಷೇಣ ಪಂಚವಕ್ತ್ರೇಣ ಭೋಗಿನ. ಎಲೈ ಭಯ ಸ್ವಭಾವದವಳೆ, ನಿನ್ನ ವಕ್ಷ ವಕ್ಷಸ್ಥಳದಲ್ಲಿ ಉಗುರುಗಳಿಂದ ಗಾಯ ಮಾಡಿದವರು ಯಾರು? ಕೋಪಗೊಂಡ ಐದು ಹೆಡೆಯ ಸರ್ಪದೊಡನೆ ಆಟವಾಡುವವರು ಯಾರು? ನಿರೀಕ್ಷಮಾಣ ಸಹಸಾ ವಾಯಸಂ ಸಮವೈಕ್ಷಥಾಃ ನಖೈ ಸರದ್ ಸರುಧಿರೈಸ್ತೀಕ್ಷ್ಯೈಸ್ತಾಮೇವಾಭಿಮುಖಂ ಸ್ಥಿತಂ. ಹೀಗೆ ಹೇಳಿ ಸುತ್ತಲೂ ದೃಷ್ಟಿ ಹರಿಸಿದಾಗ ಸಿಕ್ತವಾದ ನಖಗಳಿಂದ ಒಡಗೊಂಡ ಒಂದು ಕಾಗೆಯು ಇದಿರಲ್ಲೇ ಕುಳಿತಿರುವುದನ್ನು ನೀನು ಕಂಡೆಯಂತೆ. ಸುತಃ ಕಿಲ ಸಶಕ್ರಸ್ಯ ವಾಯಸಃ ಪತತಾಂ ವರಃ ಧರಾಂತರಚರಃ ಶೀಘ್ರಂ ಪವನಸ್ಯ ಗತೌ ಸಮಃ. ಪಕ್ಷಿಗಳಲ್ಲಿ ಶ್ರೇಷ್ಠವಾದ ವಾಯುವೇಗದಿಂದ ಸಂಚರಿಸುವ ಆ ಕಾಗೆಯು ಇಂದ್ರಕುಮಾರನಾದ ಜಯಂತನು. ನೀನು ನೋಡುತ್ತಿರುವಂತೆಯೇ ಅದು ಬೇರೆ ಪ್ರದೇಶಕ್ಕೆ ಹಾರಿಹೋಯಿತು. ತತಸ್ತಸ್ಮಿನ್ ಮಹಾಬಾಹೋ ಕೋಪ ಸಂವರ್ತಿತೆ ಕ್ಷಣಃ ವಾಯಸೇ ತ್ವಂ ಕೃತಾಃ ಕ್ರೂರಾಂ ಮತಿಂ ಮತಿಮತಾಂ ವರ. ಎಲೈ ಮಹಾಬಾಹುವೆ, ಪ್ರಜ್ಞಾವಂತರಲ್ಲಿ ಶ್ರೇಷ್ಠನಾದವನೇ, ಕೋಪದಿಂದ ಆ ವಾಯಸವನ್ನು ದುರುಗುಟ್ಟಿ ನೋಡುತ್ತಾ ನೀನು ಸೀತಾದೇವಿಗೆ ಅಪಕಾರವನ್ನು ಎಸಗಿದವನನ್ನು ಕ್ರೂರವಾಗಿ ಶಿಕ್ಷಿಸಲು ಮನ ಮಾಡಿದೆ. ಸದರ್ಭಂ ಸಂಸ್ತರಾದ್ಗೃಹ್ಯ ಬ್ರಹ್ಮಾಸ್ತ್ರೇಣ ಹ್ಯಯೋಜಜಃ ಹ್ಯಯೋಜಯಃ ಸದೀಪ್ತ ಇವ ಕಾಲಾಗ್ನಿರ್ಜ ಸದೀಪ್ತ ಇವ ಕಾಲಾಗ್ನಿರ್ಜಜ್ವಾಲಾಭಿಮುಖ ಖಗಂ. ಆಗ ಆಸನದಿಂದ ಒಂದು ದರ್ಭೆಯನ್ನು ಕಿತ್ತುಕೊಂಡು ಅದನ್ನು ಬ್ರಹ್ಮಾಸ್ತ್ರವಾಗಿ ಮಂತ್ರಿಸಿ ಪ್ರಯೋಗಿಸಿದೆ. ಆ ದರ್ಭಾಸ್ತ್ರವು ದೇದೀಪ್ಯಮಾನವಾಗಿ ಕಾಲಾಗ್ನಿಯಂತೆ ಉರಿಯುತ್ತಾ ಹಾಗೆಯೂ ಹೋದ ದಿಕ್ಕಿನತ್ತ ಮುಖ ಮಾಡಿತು. ಕ್ಷಿಪ್ತವಾಂ ಕ್ಷಿಪ್ತವಾಂಸ್ತ್ವಂ ಪ್ರದೀಪ್ತಂ ಹಿ ದರ್ಭಂ ತಂ ವಾಯಸಂ ಪ್ರತಿ ತತಸ್ತು ವಾಯಸಂ ದೀಪ್ತಃ ಸದರ್ಭೋನುಜಗಾ ಸದರ್ಭೋನುಜಗಾಮಃ. ಪ್ರಜ್ವಲಿಸುತ್ತಿರುವ ದರ್ಭೆಯನ್ನು, ಅಂದರೆ ಆ ಬ್ರಹ್ಮಾಸ್ತ್ರವನ್ನು ನೀನು ಕಾಗೆಯ ಮೇಲೆ ಪ್ರಯೋಗಿಸಿದಾಗ ಆ ಅಸ್ತ್ರವು ಬೆಂಕಿಯನ್ನು ಉಗುಳುತ್ತಾ ಕಾಗೆಯನ್ನು ಹಿಂಬಾಲಿಸಿತು. ಸಪಿತ್ರಾ ಚ ಪರಿತ್ಯಕ್ತಃ ಸುರೈಶ್ಚ ಸಮಹರ್ಷಿಭಿಃ ತ್ರೀನ್ ಲೋಕಾನ್ ಸಂಪರಿಕ್ರಮ್ಯ ತ್ರಾತಾರಂ ನಾಧಿಗಚ್ಚತಿ. ಆ ಇಶಿಕಾಸ್ತ್ರವು, ಅಂದರೆ ದರ್ಬೆಯಲ್ಲಿ ಕಳಿಸುತ್ತಿರುವಂತಹ ಬ್ರಹ್ಮಾಸ್ತ್ರವು ಅಟ್ಟಿಸಿಕೊಂಡು ಬರುವಾಗ ಆ ವಾಯಸಕ್ಕೆ, ಅಂದರೆ ಕಾಗೆಗೆ, ತಂದೆಯಾದ ಇಂದ್ರನು, ದೇವತೆಗಳು, ಮಹರ್ಷಿಗಳು ಅವನಿಗೆ ಆಶ್ರಯ ಕೊಡದೆ ಹೊರದಬ್ಬಿದರು. ಮೂರು ಲೋಕಗಳಲ್ಲಿ ತಿರುಗಿದರು, ಅದಕ್ಕೆ ಸಂರಕ್ಷಿಸುವವರು ಯಾರೂ ದೊರೆಯಲಿಲ್ಲ. ಪುನರೇವಾಗತಸ್ತ್ರಸ್ತ್ವತ್ಸಕಾಶಮರಿಂದಮ ಸತಂ ನಿಪತಿತಂ ಭೂಮೌ ಶರಣ್ಯಃ ಶರಣಾಗತಂ.
ಎಲೈ ಶತ್ರು ಸಂಹಾರಕ, ಆ ಕಾಗೆಯು ಪ್ರಾಣ ಭಯದಿಂದ ಕೊನೆಗೆ ನೀನಿದ್ದಲ್ಲಿಗೆ ಬಂದಿತು. ಅನನ್ಯ ಶರಣ್ಯನಾದ ನಿನಗೆ ಶರಣಾಗಿ ಭೂಮಿಯ ಮೇಲೆ ಬಿದ್ದು ಮೊರೆಯಿಟ್ಟಿತು. ಕಾಕುಸ್ಥನಾದ ಎಲೈ ರಘುರಾಮ, ಆ ಕಾಗೆಯು ವಧೆಗೆ ಯೋಗ್ಯವಾಗಿದ್ದರೂ ಕನಿಕರದಿಂದ ನೀನು ಅದನ್ನು ರಕ್ಷಿಸಿದೆ. ವದಾರ್ಹಮಪಿ ಕಾಕುಸ್ಥ್ಯ ಕೃಪಯಾ ಪರ್ಯಪಾಲಯಃ ಮೋಘಮಸ್ತ್ರಂ ನ ಶಕ್ಯಂ ತು ಕರ್ತುಮಿತ್ಯೇವ ರಾಘವ ಭವಾಂಸ್ತಸ್ಯಾಕ್ಷಿ ಕಾಕಸ್ಯ ಹಿನಸ್ತಿ ಸ್ಮ ಸದಕ್ಷಿಣಂ. ಬಿಟ್ಟ ಅಸ್ತ್ರವು ನಿಷ್ಫಲವಾಗದೆಂದು ನೀನು ಕಾಗೆಗೆ ಹೇಳಿ ಅದರ ಬಲಗಣ್ಣನ್ನು ಆ ಬ್ರಹ್ಮಾಸ್ತ್ರಕ್ಕೆ ಗುರಿಯಾಗಿಸಿ ಒಂದು ಕಣ್ಣನ್ನು ವಿನಾಶಗೊಳಿಸಿದೆ. ರಾಮತ್ವಾಂ ತನ ರಾಮತ್ವಾಂ ಸ ನಮಸ್ಕೃತ್ಯ ರಾಜ್ಞೇ ದಶರಥಾಯ ಚ ವಿಸೃಷ್ಟಸ್ತು ತಥಾ ಕಾಕಃ ಪ್ರತಿಪೇದೆ ಸ್ವಮಾಲಯಂ. ಎಲೈ ರಾಮನೇ, ಆ ವಾಯಸವು ಅಂದರೆ ಕಾಗೆಯು ನಿನಗೂ ದಶರಥ ಮಹಾರಾಜನಿಗೂ ನಮಸ್ಕರಿಸಿ ನಿನ್ನ ಅನುಮತಿಯನ್ನು ಪಡೆದು ತನ್ನ ವಾಸಸ್ಥಳಕ್ಕೆ ಹೊರಟು ಹೋಯಿತು. ನೆನಪಿರಲಿ, ಈ ಈ ಒಂದು ಕಥೆಯನ್ನು ಕೇವಲ ಶ್ರೀರಾಮನಷ್ಟೇ ಕೇಳುತ್ತಿರುವುದಲ್ಲ, ಶ್ರೀರಾಮನೊಂದಿಗೆ ಸಕಲ ವಾನರರು, ವಾನರ ಪ್ರಮುಖರು ಈ ಕಥೆಯನ್ನು ಕೇಳುತ್ತಿದ್ದಾರೆ. ಅಂದರೆ ಶ್ರೀರಾಮನಿಗೆ ಸೀತೆಯ ಮೇಲೆ ಅದೆಷ್ಟು ಪ್ರೇಮವಿದೆ. ಆಕೆಯ ಎದೆಯಲ್ಲಿ ಸ್ವಲ್ಪ ಗಾಯಗೊಳಿಸಿದ ಮಾತ್ರದಿಂದಲೇ ಆ ಕಾಗೆಯ ಮೇಲೆ ಕೋಪಗೊಂಡು ಆತ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿ ಬಿಡುತ್ತಾನೆ. ಹಾಗೆ ಆ ಕಾಗೆಯು ಎಲ್ಲಿಯೂ ಆತನ ಶ್ರೀರಾ ಶ್ರೀರಾಮನು ಪ್ರಯೋಗಿಸಿದ ಬ್ರಹ್ಮಾಸ್ತ್ರದಿಂದ ಸ್ವತಃ ಆತನ ತಂದೆಯಾದ ಇಂದ್ರನಿಂದಲೂ ರಕ್ಷಣೆಯನ್ನು ಪಡೆಯಲಾಗದೆ ಕೊನೆಗೆ ಶ್ರೀರಾಮನಲ್ಲಿಗೆ ಬಂದು ಶರಣಾದಾಗ ಶ್ರೀರಾಮನು ಅದನ್ನು ಸುಮ್ಮನೆ ಉಪಸಂಹರಿಸಿ ಬಿಡುವುದಿಲ್ಲ. ಏಕೆಂದರೆ ಆತ ಆ ಕಾಗೆಯು ಸೀತಾದೇವಿಗೆ ಗಾಯಗೊಳಿಸಿದೆ, ಸೀತಾದೇವಿಗೆ ಕ್ಷೋಭೆಯುಂಟು ಮಾಡಿದೆ. ಆ ಕಾರಣದಿಂದಾಗಿ ಆ ಕಾಗೆಗೆ ಕಾಗೆಯನ್ನು ವಧಿಸಲು ಅರ್ಹವಾಗಿದ್ದರೂ ಕೂಡ ಕೊನೆಗೆ ಶರಣಾಗತನಾದವನು ಎಂಬ ಕಾರಣದಿಂದಾಗಿ ಕೇವಲ ಶಿಕ್ಷೆ ದಂಡನೆ ವಿಧಿಸುವಂತೆ ಅದರ ಬಲಗಣ್ಣನ್ನು ಕಿತ್ತು ಹಾಕಿ ನಂತರ ಆ ಕಾಗೆಯನ್ನು ಬಿಟ್ಟು ಬಿಡುತ್ತಾನೆ. ಅಂದರೆ ಮುಂದೆ ನಾವು ಹೋಗಲಿರುವ ಯುದ್ಧದಲ್ಲಿ ಸೀತಾಮಾತೆಯ ಸಲುವಾಗಿ ಯುದ್ಧವನ್ನು ಮಾಡುವಾಗ ಪೂರ್ಣ ಶ್ರದ್ಧೆಯಿಂದ ಎಲ್ಲರೂ ಒಡಗೊಡದಿದ್ದರೆ ಶ್ರೀರಾಮನ ಕೋಪವು ಯಾವ ಮಟ್ಟಕ್ಕೆ ಹೋಗಬಹುದು? ಒಂದು ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ ಸೀತೆಯ ಮೇಲಿರುವ ಪ್ರೇಮವನ್ನು ಆ ರೀತಿಯಾಗಿ ತೋರಿಸಿಕೊಂಡಂತಹ ಶ್ರೀರಾಮನು ಯಾರು ಯಾರೇ ಆಗಲಿ ಸೀತಾಮಾತೆಯನ್ನು ಬಿಡಿಸಿಕೊಂಡು ಬರುವಾಗ ಸ್ವಲ್ಪ ಮಟ್ಟಿನ ಅಲಕ್ಷ್ಯವನ್ನು ತೋರಿದರೂ ಶ್ರೀರಾಮನ ಕೋಪಕ್ಕೆ ಗುರಿಯಾಗುತ್ತದೆ, ಗುರಿಯಾಗಬೇಕಾಗುತ್ತದೆ ಎಂಬ ಸ್ಪಷ್ಟ ಸಂದೇಶವನ್ನು ಹನುಮಂತನು ಎಲ್ಲರಿಗೂ ಕಳಿಸುತ್ತಿರುವನು. ಇಲ್ಲಿಯೂ ಕೂಡ ಅದೆಷ್ಟೋ ವಿದ್ವಾಂಸರು ಹೇಳಬಹುದು, ಸೀತಾದೇವಿಯು ಹೇಳಿದ್ದೇ ಹೇಳಿದ್ದನ್ನು ಯಥಾವತ್ತಾಗಿ ಏನು ಒಪ್ಪಿಸುತ್ತಿಲ್ಲವಲ್ಲ ಎಂದು.
ಹನುಮಂತನು ಅವರಂತೆ ಪಾಶ್ಚಾತ್ಯ ಶಿಕ್ಷಣವನ್ನು ಪಡೆದವನಲ್ಲ. ಪದಶಃ ವಾಕ್ಯಶಃ ಹೀಗೆಯೇ ಹೇಳಬೇಕೆಂಬ ಯಾವ ಅವಶ್ಯಕತೆಯೂ ಆತನಿಗಿರಲಿಲ್ಲ. ಆದರೆ ಯಾವ ಸಂದೇಶವನ್ನು ಶ್ರೀರಾಮನು ಬಯಸಿದ್ದನೋ, ಯಾವುದರಿಂದ ಶ್ರೀರಾಮನ ಒಳಗಿನ ಕೋಪವು ಜ್ವಾಲೆಯಾಗಿ ಅರಳುವುದು, ಯಾವುದರಿಂದ ಶ್ರೀರಾಮನು ಅಂದು ರಾವಣನ ಮೇಲೆ, ಅಂದು ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟವನು, ಅದು ಆಕೆಯ ಎದೆಯನ್ನು ಗಾಯಗೊಳಿಸಿತು ಎಂಬ ಕಾರಣದಿಂದಾಗಿ ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಂತಹ ನಾನು ಇಂದು ಸೀತೆಯನ್ನೇ ರಾವಣನು ಅಪಹರಿಸಿಕೊಂಡು ಹೋಗಿರುವಾಗ ಆತನನ್ನು ನಾನು ಹೇಗೆಲ್ಲ ಶಿಕ್ಷಿಸಬೇಕು ಎಂಬ ಕ್ರೋಧದ ಜ್ವಾಲೆ ಆತನಲ್ಲಿ ಅರಳಬೇಕು. ಹಾಗೆಯೇ ಸೀತಾಮಾತೆಯಲ್ಲಿರುವ ಶ್ರೀರಾಮನ ಪ್ರೇಮವು, ಆಕೆಯಲ್ಲಿ ಆತನು ಇಟ್ಟಿರುವಂತಹ ಆ ಅನನ್ಯ ಪ್ರೇಮದ ಕಾರಣದಿಂದಾಗಿ ಅಲಕ್ಷ್ಯ ಮಾಡಿದ ಯಾರಿಗೇ ಆದರೂ ಆತನು ಕೊಡುವಂತಹ ಶಿಕ್ಷೆಯ ವಿಚಾರವು ಎಲ್ಲರಿಗೂ ತಿಳಿಯುವಂತಿರಬೇಕು. ಆ ರೀತಿ ಹೇಳುವ ಕಲೆ ಇದೆಯಲ್ಲ, ಈ ವಾಕ್ಚತುರತೆ ಸನಾತನ ಸಂಪ್ರದಾಯದಲ್ಲಿ ಯಾರು ವಿದ್ಯಾಭ್ಯಾಸವನ್ನು ಮಾಡಿರುವರೋ ಗುರುಕುಲ ವಿದ್ಯಾಭ್ಯಾಸದಲ್ಲಿ ಅಂತಹ ಚತುರತೆಯನ್ನು ಕಲಿಸಲಾಗುತ್ತಿತ್ತು. ದುರದೃಷ್ಟವಶಾತ್ ಇಂದು ನಾವು ಗಳಿಸಿರುವಂತಹ ಆಧುನಿಕ ಶಿಕ್ಷಣದಲ್ಲಿ ಪುಸ್ತಕದಲ್ಲಿರುವ ಪದವಾಕ್ಯಗಳನ್ನಷ್ಟೇ ಮತ್ತೆ ಮತ್ತೆ ತಿಳಿಸುವಂತಹ ಗಿಳಿಗಳಾಗಿದ್ದೇವೆ. ಅದನ್ನೇ ಪಾಠ ಒಪ್ಪಿಸುವ ಗಿಳಿಗಳಾಗಿದ್ದೇವೆ. ಕಾರಣ ಅಂತಹ ಪುಸ್ತಕದಲ್ಲಿ ಹೇಳಿರುವ ವಾಕ್ಯಗಳನ್ನು ಬರೆದರೆ ತಾನೇ ನಮಗೆ ಪರೀಕ್ಷೆಯಲ್ಲೂ ಅಂಕಗಳು ಬಂದು ನಮ್ಮ ಪಾಲಿಗೆ ಒಂದು ಪ್ರಮಾಣ ಪತ್ರ, ಪ್ರಶಸ್ತಿ ಪತ್ರಗಳೆಲ್ಲವೂ ಸಿಗುವುದು. ನಮ್ಮದೇ ಆದ ಮಾತಿನಲ್ಲಿ ಹೇಳಿದರೆ ಯಾರು ತಾನೇ ಕೇಳುತ್ತಾರೆ? ಪುಸ್ತಕದಲ್ಲಿರುವುದನ್ನೇ ಒಪ್ಪಿಸುವುದು ಕೇವಲ ಗುಲಾಮರ ಕಾರ್ಯವಲ್ಲವೇ? ಗುಲಾಮರನ್ನೇ ಸೃಷ್ಟಿಸಲೆಂದೇ ಸೃಷ್ಟಿಯಾಗಿರುವ ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ಇನ್ನೇನನ್ನು ತಾನೇ ನಿರೀಕ್ಷಿಸಲು ಸಾಧ್ಯ? ಏವಮಸ್ತ್ರವಿದಾಂ ಶ್ರೇಷ್ಠ ಸತ್ವವಾನ್ ಶೀಲವಾನಪಿ ಕಿಮರ್ಥಮಸ್ತ್ರಂ ರಕ್ಷಸ ನಯೋ ಜಯತಿ ರಾಘವಃ. ರಾಘವ, ಸೀತಾದೇವಿಯು ನೆನಪಿಗಾಗಿ ಈ ಕಥೆಯನ್ನು ಹೇಳಿ ನನ್ನನ್ನು ಇಂತು ಪ್ರಶ್ನಿಸಿದಳು. ಅಸ್ತ್ರವಿದ್ಯೆಯಲ್ಲಿ ಕೋವಿದನು, ಶ್ರೇಷ್ಠನು, ಬಲಶಾಲಿಯು, ಉತ್ತಮ ಶೀಲ ಸಂಪನ್ನನು ಆದ ಶ್ರೀರಾಮನು ರಾಕ್ಷಸರ ಮೇಲೆ ಅಸ್ತ್ರಗಳನ್ನು ಏಕೆ ಪ್ರಯೋಗಿಸುವುದಿಲ್ಲ? ನನಾಗಾನಾಪಿ ಗಂಧರ್ವಾನಾಸುರಾನಾಮರ್ ನಮರುದ್ಗಣಾಃ ನ ಚ ಸರ್ವೇ ರಣೇ ಶಕ್ತಾ ರಾಮಂ ಪ್ರತಿ ಸಮಾಸಿತುಂ. ನಾಗಗಳಾಗಲಿ, ಗಂಧರ್ವರಾಗಲಿ, ಅಸುರರಾಗಲಿ, ದೇವತೆಗಳಾಗಲಿ ಇವರೆಲ್ಲರೂ ಸೇರಿದರೂ ರಣರಂಗದಲ್ಲಿ ಶ್ರೀರಾಮನನ್ನು ಎದುರಿಸಲು ಸಮರ್ಥರಲ್ಲ. ತಸ್ಯ ವೀರ್ಯವತಃ ಕಶ್ಚಿದ್ಯದ್ಯಸ್ತಿ ಮಯಿ ಸಂಭ್ರಮಃ ಕ್ಷಿಪ್ರಂ ಸುನಿಶಿತೈರ್ಬಾಣೈರ್ಹನ್ಯತಾಂ ಯುಧಿ ರಾವಣಃ.
ಮಹಾಪರಾಕ್ರಮಶಾಲಿಯಾದ ಶ್ರೀರಾಮನಿಗೆ ನನ್ನ ವಿಷಯದಲ್ಲಿ ಕೊಂಚವಾದರೂ ಕನಿಕರವಿರುವುದಾದರೆ ನಿಶಿತವಾದ ಬಾಣಗಳಿಂದ ಈಗಲೇ ರಾವಣನನ್ನು ಸಂಹರಿಸಲಿ. ಭ್ರಾತುರಾದೇಶಮಾಜ್ಞಾಯ ಲಕ್ಷ್ಮಣೋ ವಾ ಪರಂತಪಃ ಸ ಕಿಮರ್ಥಂ ನರವರೋ ನ ಮಾಂ ರಕ್ಷತಿ ರಾಘವಃ. ಶತ್ರು ಭಯಂಕರನು ನರೋತ್ತಮನು ರಘುವಂಶಜನೂ ಆದ ಲಕ್ಷ್ಮಣನಾದರೂ ಅಣ್ಣನ ಆಜ್ಞೆಯನ್ನು ಪಡೆದು ನನ್ನನ್ನು ರಕ್ಷಿಸಲು ಏಕೆ ಬರುತ್ತಿಲ್ಲ? ಶಕ್ತೌ ತೌ ಪುರುಷ ವ್ಯಾಘ್ರೌ ವಾಯುವಗ್ನಿ ಸಮತೇಜಸೌ ಸುರಾಣಾಮಪಿ ದುರ್ಧರ್ಷೌ ಕಿಮರ್ಥಂ ಮಾಮುಪೇಕ್ಷತಃ. ಪುರುಷ ಶ್ರೇಷ್ಠರು, ಶಕ್ತಿವಂತರು, ವಾಯು ಅಗ್ನಿಗಳ ಸಮ ತೇಜಸ್ಸಿಗೆ ಸಮಾನರಾದವರು, ದೇವತೆಗಳಿಂದಲೂ ಎದುರಿಸಲು ಅಸಾಧ್ಯರಾದ ರಾಮ ಲಕ್ಷ್ಮಣರು ನನ್ನನ್ನೇಕೆ ಉಪೇಕ್ಷಿಸುತ್ತಿದ್ದಾರೆ? ಮಮೈವ ದುಷ್ಕೃತಂ ಕಿಂಚಿನ್ ಮಹದಸ್ತಿ ನ ಸಂಶಯಃ ಸಮಥೌ ಸಹಿತೌ ಯನ್ಮಾಂ ನಾವೇಕ್ಷೇತೆ ಪರಂತಪೌ. ನನ್ನ ಅಪಾರವಾದ ದುಷ್ಕೃತಿಯ ಫಲವೇ ಈ ನನ್ನ ದುಸ್ಥಿತಿಗೆ ಕಾರಣವಾಗಿರಬೇಕು. ಇದರಲ್ಲಿ ಸಂಶಯವೇ ಇಲ್ಲ. ಶತ್ರುತಾಪಕರಾದ ರಾಮಲಕ್ಷ್ಮಣರು ಒಬ್ಬೊಬ್ಬರು ಸರ್ವ ಸಮರ್ಥರಾಗಿದ್ದಾರೆ. ಆದರೆ ಇಬ್ಬರು ಜೊತೆಗಿದ್ದರೂ ನನ್ನನ್ನು ರಕ್ಷಿಸಲು ಏಕೆ ಉದಾಸೀನರಾಗಿದ್ದಾರೆ? ಸಹಜವಾಗಿಯೇ ಶ್ರೀರಾಮನಲ್ಲಿ ಲಕ್ಷ್ಮಣನಲ್ಲಿ ಅದೆಷ್ಟು ಹೆಚ್ಚು ಕೆರಳುತ್ತಿರಬೇಡ. ವೈದೇಹ್ಯಾವಚನಂ ಶ್ರುತ್ವಾ ಕರುಣಂ ಸಾಶ್ರುಭಾಷಿತಂ ಪುನರಪ್ರಹಮಾರ್ಯಾಂ ತಾಮಿದಂ ವಚನಮಬ್ರುವನ್. ರಾಘವ, ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದ ವೈದೇಹಿಯ ಈ ಕರುಣಾಜನಕವಾದ ಮಾತುಗಳನ್ನು ಕೇಳಿ ಆರ್ಯೆಯಾದ ಅವಳಿಗೆ ನಾನು ಹೀಗೆ ಹೇಳಿದೆನು. ತಚ್ಛೋಕ ವಿಮುಖೋ ರಾಮೋ ದೇವಿ ದೇವಿ ಸತ್ಯೇನ ತೇಷಪಿ ರಾಮೇ ದುಃಖಾಭಿಭೂತೇ ತು ಲಕ್ಷ್ಮಣ ಪರಿತಪ್ಯತೆ. ದೇವಿ ಅಂದರೆ ಇದು ಹನುಮಂತನು ಅಲ್ಲಿ ಸೀತಾದೇವಿಗೆ ಹೇಳಿದೆನೆಂದು ಇಲ್ಲಿ ಶ್ರೀರಾಮನಿಗೆ ಹೇಳುತ್ತಿರುವುದು. ದೇವಿ, ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ನಿನ್ನ ವಿರಹ ಶೋಕದಿಂದಾಗಿ ಶ್ರೀರಾಮನು ನಿದ್ರಾಹಾರಗಳಿಂದಲೂ ವಿಮುಖನಾಗಿದ್ದಾನೆ. ಅವನು ದುಃಖಿಸುತ್ತಿದ್ದರೆ ಲಕ್ಷ್ಮಣನು ದುಃಖದಿಂದ ಪರಿತಪಿಸುತ್ತಾನೆ. ಕಥಂ ಕಥಂಚಿದ್ಭವತಿ ದೃಷ್ಟಾ ನ ಕಾಲಃ ಪರಿಶೋಚಿತುಂ ಇಮಂ ಮುಹೂರ್ತಂ ದುಃಖಾನಾಮಂತಂ ದ್ರಕ್ಷ್ಯಸಿ ಭಾಮಿನಿ. ಹೇಗೂ ದೈವಯೋಗದಿಂದ ನಾನು ನಿನ್ನನ್ನು ನೋಡಿದೆನು. ಆದುದರಿಂದ ದುಃಖಿಸಲು ಇದು ಸಮಯವಲ್ಲ. ಈ ಮುಹೂರ್ತದಲ್ಲೇ ನೀನು ಈ ಎಲ್ಲ ದುಃಖಗಳ ಕೊನೆಯನ್ನು ಕಾಣುವೆ. ತಾವು ಭೌ ನರ ಶಾರ್ದೂಲೌ ರಾಜಪುತ್ರಾವನಿಂದಿತೌ ತದ್ದರ್ಶನಕೃತೋತ್ಸಾಹೌ ಲಂಕಾಂ ಭಸ್ಮೀಕರಿಷ್ಯತಃ. ತ್ವಾ ಚ ಸಮರೇ ರೌದ್ರಂ ರಾವಣಂ ಸಹ ಬಾಂಧವಂ ರಾಘವಸ್ತ್ವಾಂ ವರಾರೋಹೇ ಸ್ವಾಂ ಪುರೀಂ ನಯಿತಾ ಧ್ರುವಂ. ಪೂಜ್ಯರೇ ಪೂಜ್ಯರು ರಾಜಕುಮಾರರು ಆದ ಆ ನರವರರಿಬ್ಬರು ನಿನ್ನ ದರ್ಶನ ಪಡೆಯಲು ಕಾತುರರಾಗಿದ್ದಾರೆ. ಅವರು ಅವರು ಶತ್ರುವಾದ ರಾವಣನನ್ನು ಅವನ ಪರಿವಾರವನ್ನು ಸಮರಾಂಗಣದಲ್ಲಿ ಸಂಹರಿಸಿ ಲಂಕೆಯನ್ನು ಭಸ್ಮ ಮಾಡಿಬಿಡುವರು. ಅಮ್ಮ, ಶ್ರೀರಾಮನು ನಿನ್ನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗುವುದು ಸತ್ಯವು. ಯತ್ತು ರಾಮೋ ವಿಜಾನೀಯದಭಿಜ್ಞಾನಮನಿಂದಿತೆ ಪ್ರೀತಿ ಸಂಜನನಂ ತಸ್ಯ ಪ್ರದಾತುಂ ತ್ವಾಮಿಹಾರ್ಹಸಿ. ಸಾಭಿವೀಕ್ಷ್ಯ ದಿಶಃ ಸರ್ವಾ ವೇಣುಗ್ರಥನಮುತ್ತಮಂ ಮುಕ್ತಾ ಮುಕ್ತ್ವಾ ವಸ್ತ್ರಾರ್ಧಸೌಮ್ಯ ಭೌಮಖ್ಯಂ ಮಣಿಮೇತಂ ಮಹಾಬಲ. ತಾಯಿ, ನಾನು ನಿನ್ನನ್ನು ಸಂದರ್ಶಿಸಿ ಬಂದಿರ್ ಬಂದಿರುವ ಬಗ್ಗೆ ಶ್ರೀರಾಮನಿಗೆ ಪ್ರೀತಿಯನ್ನು ಉಂಟು ಮಾಡುವ ಹಾಗೂ ನೆನಪನ್ನು ಕೊಡುವ ಯಾವುದಾದರೂ ಅಭಿಜ್ಞಾನವನ್ನು ನನಗೆ ಕೊಡು ಎಂದು ಪ್ರಾರ್ಥಿಸಿದಾಗ, ಮಹಾಬಲಶಾಲಿಯಾದ ರಾಘವ, ಸೀತಾದೇವಿಯು ಸುತ್ತಲೂ ಕಣ್ಣು ಹಾಯಿಸಿ ತನ್ನ ಶಿರೋಭೂಷಣವಾದ ಈ ಅಮೂಲ್ಯವಾದ ಚೂಡಾಮಣಿಯನ್ನು ಸೆರಗಿನ ಗಂಟಿನಿಂದ ಹೊರತೆಗೆದು ನನಗೆ ಕೊಟ್ಟಳು. ಇಲ್ಲಿ ನೆನಪಿರಲಿ, ಸುತ್ತಲೂ ಕಣ್ಣು ಹಾಯಿಸಿ ಎನ್ನುವಾಗ ಅದನ್ನು ಬಹಳ ಎಚ್ಚರಿ ಬಹಳ ಎಚ್ಚರಿಕೆಯಿಂದ ಜೋಪಾನವಾಗಿ ತನ್ನ ಸೀರೆಯ ಸೆರಗಿನಲ್ಲಿ ಕಾಪಾಡಿಕೊಂಡಿದ್ದಳು. ಏಕೆಂದರೆ ಅದು ಮಾತ್ರವೇ ವಿಶೇಷವಾಗಿ ಶ್ರೀರಾಮನಿಗೆ ಸೀತೆಯ ನೆನಪನ್ನು, ಸೀತೆಗೆ ಶ್ರೀರಾಮನ ನೆನಪನ್ನು ಕೊಡುವಂತಹದ್ದಾಗಿತ್ತು. ಆದ್ದರಿಂದ ಬೇರೆ ಯಾರೂ ನೋಡುತ್ತಿಲ್ಲವಲ್ಲ, ತನ್ನ ಸುತ್ತಲೂ ಇರುವ ರಾಕ್ಷಸಿಯರು ನೋಡುತ್ತಿಲ್ಲವಲ್ಲ ಎಂಬುದನ್ನು ಎಚ್ಚರಿಕೆಯಿಂದ ಗಮನಿಸಿ ಆ ಹನುಮಂತನಿಗೆ ಆ ಅಭಿಜ್ಞಾನವನ್ನು ಕೊಡುತ್ತಾಳೆ. ಪ್ರತಿಗೃಹ್ಯ ಮಣಿಂ ದಿವ್ಯಂ ತವ ಹೇತೋ ರಘುದ್ವಹ ಶಿರಸಾ ತಾಂ ಪ್ರಣಮ್ಯಾರ್ಘ್ಯ ಮಹಾಮಾಗಮನೆ ತ್ವರೆ. ರಾಘವ, ನಿನ್ನ ಸಲುವಾಗಿ ಆ ದಿವ್ಯ ಮಣಿಯನ್ನು ಪಡೆದು ಪೂಜ್ಯಳಾದ ಆ ದೇವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡಲು ಅನುವಾದನು. ಗಮನೆ ಚಕ್ರತೋತ್ಸಾಹಮವೇಕ್ಷ್ಯ ವರವರ್ಣಿನಿ ವಿವರ್ಧಮಾನಂ ಚ ಹಿ ವಿವರ್ಧಮಾನಂ ಚ ಹಿ ಮಾಮುವಾಚ ಜನಕಾತ್ಮಜ. ಉತ್ಸಾಹದಿಂದ ಮರಳಿ ಪ್ರಯಾಣಕ್ಕೆ ಉತ್ಸುಕನಾಗಿ ಸಮುದ್ರವನ್ನು ದಾಟಲು ಶರೀರವನ್ನು ದೊಡ್ಡದಾಗಿ ಬೆಳೆಸಿಕೊಂಡಿದ್ದ ನನ್ನನ್ನು ನೋಡಿ ಆ ಸಾಧ್ವಿಯಾದ ಸೀತಾದೇವಿಯು ಪುನಃ ಇಂತೆಂದಳು. ಅಶ್ರುಪೂರ್ಣಮುಖೀ ದೀನಾ ಬಾಷ್ಪ ಸಂದಿಗ್ಧ ಭಾಷಿಣಿ ಮಮೋತ್ಪತನ ಸಂಭ್ರಾಂತ ಶೋಕವೇಗ ಸಮಾಹತ ಮಾಮುವಾಚ ತತಃ ಸೀತಾ ಸಭಾಗ್ಯೋಸಿ ಮಹಾಕಪಿ ಯದ್ರಕ್ಷಸಿ ಮಹಾಬಾಹುಂ ರಾಮಂ ಕಮಲಲೋಚನಂ ಲಕ್ಷ್ಮಣಂಚ ಮಹಾಬಾಹುಂ ದೇವರಂ ಮೇ ಯಶಸ್ವಿನಂ. ಆ ಸಮಯದಲ್ಲಿ ಸೀತಾದೇವಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಆಕೆಯು ದೀನಳಾಗಿದ್ದಳು. ಕಣ್ಣೀರು ಸುರಿಸುತ್ತಿದ್ದುದರಿಂದ ಅವಳ ಮಾತು ಗದ್ಗದವಾಗಿತ್ತು. ನಾನು ಹೊರಟು ಬಿಡುವೆನೆಂದು ಗಾಬರಿಕೊಂಡು ಅತಿಯಾಗಿ ಪರಿತಪಿಸುತ್ತಾ ನನ್ನೊಡನೆ ಹೀಗೆ ಹೇಳಿದಳು: ಎಲೈ ಕಪೀಶ್ವರನೇ, ನೀನೇ ಭಾಗ್ಯಶಾಲಿಯು. ಮಹಾಬಾಹುವು ಕಮಲಾಕ್ಷನೂ ಆದ ಶ್ರೀರಾಮನನ್ನು, ಭುಜ ಬಲ ಸಂಪನ್ನನು ಯಶಸ್ವಿಯು ನನ್ನ ಮೈದುನನೂ ಆದ ಲಕ್ಷ್ಮಣನನ್ನು ನೀನು ಬೇಗನೆ ದರ್ಶಿಸಲಿರುವೆ. ಆ ಭಾಗ್ಯವು ನನಗಿಲ್ಲ. ಸೀತಯಾಪ್ಯೇವ ಮುಕ್ತೋಹಮಬ್ರವಂ ಮೈಥಿಲೀಂ ತಥಾ ಪೃಷ್ಠಮಾರೋಹ ಮೇ ದೇವಿ ಕ್ಷಿಪ್ರಂ ಜನಕನಂದಿನಿ ಯಾವತ್ತೇ ದರ್ಶಯಾಮ್ಯತ್ಯ ಸ ಸುಗ್ರೀವಂ ಸ ಲಕ್ಷ್ಮಣಂ ರಾಘವಂಚ ಮಹಾಭಾಗೆ ಭರ್ತಾರಮಸಿ ತೇ ಕ್ಷಣೇ. ಸೀತೆಯು ನನ್ನಲ್ಲಿ ಹೀಗೆ ಹೇಳಿದಾಗ ನಾನು ಅವಳಲ್ಲಿ ಈ ವಿಧವಾಗಿ ನುಡಿದೆನು: ಎಲೈ ಜಾನಕಿ ದೇವಿ, ಶೀಘ್ರವಾಗಿ ನನ್ನ ಬೆನ್ನ ಮೇಲೆ ಕುಳಿತುಕೋ. ಮಹಾತ್ಮಳೆ, ಕಪ್ಪಾದ ಕಣ್ಣುಳ್ಳವಳೆ, ನಿನ್ನನ್ನು ವೇಗವಾಗಿ ಕೊಂಡು ಹೋಗುವೆನು. ನೀನು ಸ್ವಾಮಿಯಾದ ಶ್ರೀರಾಮಚಂದ್ರನನ್ನು, ಲಕ್ಷ್ಮಣನನ್ನು, ಸುಗ್ರೀವನನ್ನು ಇಂದೇ ದರ್ಶಿಸಬಹುದು. ಸಾಬ್ರವೀನ್ಮಾಂ ತತೋ ದೇವಿ ನೈಷ ಧರ್ಮೋ ಮಹಾಕಪೇ ಯತ್ತೇ ಪೃಷ್ಠಂ ಸಿಷೇವೇಹಂ ಸ್ವವಶಾ ಹರಿಪುಂಗವಾ ಪುರಾ ಚ ಯದಹಂ ವೀರ ಸ್ಪೃಷ್ಟಾ ಸಾತ್ರೇಷು ರಕ್ಷಸಾ ತ್ರಾಹಂ ಕಿಂ ಪರಿಷ್ಯಾಮಿ ಕಾಲೇ ನೋಪನಿಪೀಡಿತ. ನನ್ನ ಮಾತನ್ನು ಕೇಳಿ ಆ ದೇವಿಯು ಇಂತೆಂದಳು: ಎಲೈ ವಾನರೋತ್ತಮ, ನಾನಾಗಿಯೇ ನಿನ್ನ ಬೆನ್ನಿನ ಮೇಲೆ ಕುಳಿತು ಬರುವುದು ಧರ್ಮವಲ್ಲ. ಮಹಾವೀರನೇ, ಕಾಲವು ಪ್ರತಿಕೂಲವಾದಾಗ ಪೀಡಿತಳಾದ ನನ್ನ ಶರೀರವನ್ನು ಹಿಂದೆ ರಾಕ್ಷಸನಾದ ರಾವಣನು ಮುಟ್ಟಿದ್ದು ನಿಜ. ಅಂತಹ ದುಸ್ಥಿತಿಯಲ್ಲಿ ನಿಸ್ಸಯಕ ನಿಸ್ಸಹಾಯಕಳಾದ ನಾನು ಏನು ತಾನೇ ಮಾಡಬಹುದು? ಗಚ್ಚತ್ವಂ ಕಪಿಶಾರ್ದೂಲ ಯತ್ರ ತೌ ನೃಪತೆ ಸುತೌ ಇತ್ಯೇವಂ ಸಾ ಸಮಾಭಾಷ್ಯ ಭೂಯಃ ಸಂದೇಷ್ಟುಮಾಸ್ಥಿತಾ. ಹನುಮಾನ್ ಸಿಂಹ ಸಂಕಾಶೌ ಸ ತಾವುಭೌ ರಾಮಲಕ್ಷ್ಮಣೌ ಸುಗ್ರೀವಂಚ ಸಹಾಮಾತ್ಯಂ ಸರ್ವಾನ್ ಬ್ರೂಯಾಹ್ಯನಾಮಯಂ.
ಎಲೈ ಕಪಿವರ, ಆ ರಾಜಕುಮಾರರಿಬ್ಬರು ಇರುವಲ್ಲಿಗೆ ನೀನೊಬ್ಬನೇ ಬೇಗ ಹೋಗು ಎಂದು ಹೇಳಿ ಮರಳಿ ಅವಳು ನನ್ನ ಬಳಿ ಒಂದು ಸಂದೇಶವನ್ನು ಕಳಿಸಿರುವಳು. ಎಲೈ ಮಾರುತಿಯೇ, ಸಿಂಹ ಪರಾಕ್ರಮಿಗಳಾದ ಆ ರಾಮ ಲಕ್ಷ್ಮಣರ ಕ್ಷೇಮ ಸಮಾಚಾರವನ್ನು ನಾನು ಕೇಳಿದೆನೆಂದು ಹೇಳು. ಹಾಗೆಯೇ ಸುಗ್ರೀವನಲ್ಲಿಯೂ ಅವನ ಅಮಾತ್ಯರಲ್ಲಿಯೂ ಇತರರೆಲ್ಲರಲ್ಲಿಯೂ ಕುಶಲ ಪ್ರಸ್ತಾಪವನ್ನು ಕೇಳಿದೆನೆಂದು ಹೇಳು. ಯಥಾ ಚ ಸಮಹಾಬಾಹುರ್ಮಾಂ ತಾರಯತಿ ರಾಘವಃ ಅಸ್ಮಾತ್ ದುಃಖಾಂಬು ಸಂರೋಧಾತ್ ತ್ವಂ ಸಮಾಧಾತುಮರ್ಹಸಿ. ಮಹಾಬಾಹುವಾದ ಶ್ರೀರಾಮನು ನನ್ನನ್ನು ಈ ದುಃಖ ಸಮುಗ್ ಸಮುದ್ರದಿಂದ ಬೇಗನೆ ಪಾರು ಮಾಡುವಂತೆ ನೀನು ಅವನಿಗೆ ಸಮಾಧಾನ ಹೇಳು. ಇಮಂಚ ತೀವ್ರಂ ಮಮ ಶೋಕವೇಗಂ ರಕ್ಷೋಭಿರೇಭಿಃ ಪರಿಭರ್ತ್ಸನಂ ಚ ಬ್ರೂಯಾಸ್ತು ರಾಮಸ್ಯ ಗತಃ ಸಮೀಪಂ ಶಿವಶ್ಚ ತ್ವೇದ ತೇದ್ವಾಸ್ತು ಹರಿಪ್ರವೀರ. ಎಲೈ ವಾನರವೀರನೇ, ನನ್ನ ಈ ಇರುವಿಕೆಯನ್ನು, ದುಃಖಾತಿರೇಕದ ಸ್ಥಿತಿಯನ್ನು, ಈ ರಾಕ್ಷಸ ಸ್ತ್ರೀಯರು ಭಯಪಡಿಸುವ ವಿಷಯವನ್ನು ನೀನು ಶ್ರೀರಾಮನ ಬಳಿಗೆ ಹೋದಾಕ್ಷಣವೇ ತಿಳಿಸು. ನಿನ್ನ ಪ್ರಯಾಣವು ಮಂಗಳವಾಗಲಿ. ಏತತ್ತವಾರ್ಯಾ ನೃಪರಾಜಸಿಂಹ ಸೀತಾವಚ ಪ್ರಾಹ ವಿಷಾದ ಪೂರ್ವಂ ಏತಚ್ಚ ಬುದ್ಧ್ವಾ ಗದಿತಂ ಮಯಾ ತ್ವಂ ಶ್ರದ್ಧತ್ಸ್ವ ಸೀತಾಂ ಕುಶಲಾಂ ಸಮಗ್ರಾಂ. ರಾಜಶ್ರೇಷ್ಠನಾದ ರಾಘವ, ರಾವಣನಿಂದ ಅಶೋಕವನದಲ್ಲಿ ಬಂಧಿಸಲ್ಪಟ್ಟಿರುವ ಪೂಜ್ಯಳಾದ ಸೀತಾದೇವಿಯು ಈ ಎಲ್ಲ ವಿಷಯಗಳನ್ನು ನಿನಗೆ ತಿಳಿಸಲು ವಿಷಾದದಿಂದ ನನ್ನೊಡನೆ ಹೇಳಿದಳು. ಇವೆಲ್ಲವನ್ನು ನೀನು ಗಮನಿಸಿ ಸೀತಾದೇವಿಯು ಜೀವಿಸಿದ್ದು ಭದ್ರವಾಗಿರುವಳು ಎಂಬ ವಿಷಯದಲ್ಲಿ ವಿಶ್ವಾಸವನ್ನಿಡು. ಇಲ್ಲಿ ಕೆಲವು ಮಾತುಗಳನ್ನು ಹನುಮಂತನು ಯಥಾವತ್ತಾಗಿ ಸೀತೆಯು ಹೇಳಿರುವಂತೆಯೇ ಅಥವಾ ಸೀತೆಯ ಸಮ್ಮುಖದಲ್ಲಿ ನಡೆದಿರುವ ಘಟನೆಗಳನ್ನು ಯಥಾವತ್ತಾಗಿಯೇ ವಿವರಿಸುತ್ತಿದ್ದರೂ ಕೂಡ ಕೆಲವೊಂದು ವ್ಯತ್ಯಾಸಗಳು ಕಂಡುಬರುತ್ತವೆ. ಎಷ್ಟೋ ಬಾರಿ ಅನುವಾದಕನು ಅನುವಾದ ಮಾಡುವವರು ಕೂಡ ಈ ವಿಷಯದಲ್ಲಿ ಭ್ರಮೆಗೊಳಗಾಗಿ ಹನುಮಂತನು ಅಲ್ಲಿ ಅಲ್ಲಿ ನಡೆದ ಘಟನೆಗಳು ಸರಿಯೋ ಅಥವಾ ಇಲ್ಲಿ ಹೇಳುತ್ತಿರುವುದನ್ನು ಒಪ್ಪಿಕೊಳ್ಳಬೇಕು, ಈ ಸಂದಿಗ್ಧತೆಯಲ್ಲಿ ಸಿಲುಕಿ ಕೆಲವೊಮ್ಮೆ ಇಲ್ಲಿಗೆ ಮತ್ತು ಅಲ್ಲಿ ನಡೆದ ಘಟನೆಗಳಿಗೂ ಒಂದಕ್ಕೊಂದು ಕಲಸು ಮೇಲೋಗರ ಮಾಡಿಬಿಡುತ್ತಾರೆ. ನೆನಪಿರಲಿ, ಅಲ್ಲಿ ಘಟನೆಗಳು ಯಾವ ರೀತಿಯಲ್ಲಿ ನಡೆದವು, ಅದನ್ನು ಹನುಮಂತನು ಹೀಗೇ ಏಕೆ ಹೇಳಿದನು, ಯಾವ ವಿಚಾರಗಳನ್ನು ಆತ ಹೇಳಿದನು, ಯಾವ ವಿಚಾರಗಳನ್ನು ಯಾಕೆ ಉದ್ದೇಶಪೂರ್ವಕವಾಗಿ ಹೇಳಲಿಲ್ಲ, ಪ್ರಶ್ನೆಗೆ ತಕ್ಕಂತೆ ಉತ್ತರಿಸುವಂತಹ ಶ್ರೇಷ್ಠ ಭಾರತೀಯ ಕುಲ ಪರಂಪರೆಯ ಭಾರತೀಯ ವಿಜ್ಞಾನ, ಭಾರತೀಯ ಶಿಕ್ಷಣ ಶಾಸ್ತ್ರದಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿರುವರೋ ಆ ಪ್ರಶ್ನೆಗೆ ನಿರ್ದಿಷ್ಟವಾಗಿ ಉತ್ತರಿಸುವಂತಹ ಜ್ಞಾನವನ್ನು ಕೊಡಲಾಗುತ್ತಿತ್ತು. ಆದರೆ ಇಂದಿನ ಆಧುನಿಕ ವಿಜ್ಞಾನದಲ್ಲಿ ಪಳಗಿರುವ ಪಂಡಿತರಿಗೆ ಪ್ರಶ್ನೆ ಏನಾದರೂ ಇರಲಿ, ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇರುವ ವಿಚಾರಗಳನ್ನೆಲ್ಲ ಪುಟಗಟ್ಟಲೆ ತುಂಬಿಸಿ ಬಿಡುವುದಷ್ಟೇ ತಿಳಿದಿರುತ್ತದೆ. ಆ ಕಾರಣದಿಂದ ನಿಮ್ಮಲ್ಲಿಯೂ ಕೂಡ ಏನಾದರೂ ಇದೇಕೆ ಅಲ್ಲಿ ನಡೆದದ್ದೇ ಒಂದು ಇಲ್ಲಿ ಹೇಳುತ್ತಿರುವುದರಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳಿವೆಯಲ್ಲ ಎಂಬ ಭಾವನೆ ಏನಾದರೂ ಬಂದರೆ ನಿಮ್ಮಲ್ಲಿ ಇನ್ನೂ ಆಧುನಿಕ ವಿಜ್ಞಾನದ ಆ ಒಂದು ಕುರುಹು, ಅಂದರೆ ಆಧುನಿಕ ವಿಜ್ಞಾನದ ಛಾಯೆ ಇನ್ನೂ ಉಳಿದುಕೊಂಡಿದೆ ಎಂದು, ಅದನ್ನು ಇನ್ನೂ ಪೂರ್ತಿಯಾಗಿ ಅಳಿಸಲು ಸಾಧ್ಯವಾಗಿಲ್ಲವೆಂದು. ಹಾಗೆ ಹಾಗೆ ಇಲ್ಲದೆ ನಿಮಗೇನಾದರೂ ಹನುಮಂತನು ಹೇಳುತ್ತಿರುವುದೇ ಸರಿ, ಸರಿಯಾದ ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ವಾಕ್ಯ ಚತುರನಾದ ಹನುಮಂತನು ಹೇಳುತ್ತಿರುವನು, ವಾಕ್ಚತುರನಾದಂತಹ ಹನುಮಂತನು ಹೇಳುತ್ತಿರುವನು ಎಂಬ ಭಾವವು ನಿಮ್ಮಲ್ಲಿ ಬಂದುದೇ ಆದರೆ ನೀವು ನಿಜಕ್ಕೂ ಸನಾತನ ಭಾರತೀಯ ಸಂಪ್ರದಾಯ, ಸನಾತನ ಶಿಕ್ಷಣ ವ್ಯವಸ್ಥೆಯನ್ನು ಪಡೆದಿರುವವರೇ ಆಗಿರುತ್ತೀರಿ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಸಪ್ತಷಷ್ಟಿತಮಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಅರವತ್ತ ಏಳನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.